Okay, operation Burude gang story ಎಲ್ಲಿ ತನಕ ಬಂತು? ಹಂತ ಹಂತವಾಗಿ ನಾವು ನಿಮಗೆ ತೋರಿಸ್ತಾ ಹೋಗ್ತಾ ಇದ್ವಿ. ಒಂದಿಷ್ಟನ ಎಸ್ ಐ ಟಿ ತನಿಖೆ ಮಾಡಿಸ್ತಾ ಇರುವಂತ ಸಂದರ್ಭದಲ್ಲಿ ಅಯ್ಯೋ ತನಿಖೆ ಮಾಡಿಸುವಂತ ಅವಶ್ಯಕತೆ ಇದೆಯಾ, ಟೀಮ್ ಮಾಡುವಂತ ಅವಶ್ಯಕತೆ ಇದೆಯಾ, ಎಸ್ ಐ ಟಿ ಕೊಡುವಂತ ಅವಶ್ಯಕತೆ ಇದೆಯಾ ಅಂತ ಕೇಳಿದ್ರು. ಅದಾದ ನಂತರ ಓ ಕೊಟ್ಟಿದ್ದು ಒಳ್ಳೆ ಆಯಿತು, ಒಳ್ಳೆ ತನಿಖೆ ಆಗ್ತಾ ಇದೆ ಅಂತ ಹೇಳಿದ್ರು. ಅದಾದ ನಂತರ ಮಧ್ಯಭಾಗದಲ್ಲಿ ಬಿಜೆಪಿ ಅವರು ಹೋಗಿ ಹೇಳಿದ್ರು, ಈ ಎಸ್ ಐ ಟಿ ತನಿಖೆನೇ ಬೇಡ ಆಗಿತ್ತು, ಎನ್ ಐ ಎ ತನಿಖೆ ಮಾಡಬೇಕು ಅಂತ ಹೇಳಿದ್ರು. ಇದೆಲ್ಲದರ ನಡುವೆ ನಿನ್ನೆ ಎಸ್ ಐ ಟಿ ಮುಖ್ಯಸ್ಥರಾದಂತಹ ಪ್ರಣಬ್ ಮೊಹಂತಿ ಅವರು ಡೈರೆಕ್ಟ್ ಆಗಿ ಬೆಳ್ತಂಗಡಿ ಠಾಣೆಗೆ ಭೇಟಿಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಎಸ್ ಐ ಟಿ ಸ್ಟೇಷನ್ ಅಲ್ಲಿ ನಿರ್ಮಾಣ ಮಾಡಿದ್ರು, ಅಲ್ಲಿ ಹೋಗಿ ಒಂದಿಷ್ಟು ಮಾಹಿತಿಗಳನ್ನ ಕಲೆ ಹಾಕುವಂತ ಪ್ರಯತ್ನ ಮಾಡಿದ್ರು. ಅದ್ರ ಬಗ್ಗೆ ಅಪ್ಡೇಟ್ಸ್ ಕೊಡ್ತೀನಿ. ಧರ್ಮಸ್ಥಳ ಬುರುಡೆ ರಹಸ್ಯ ಎಸ್ ಐ ಟಿ ತನಿಖೆ ಈಗ ಚುರುಕುಗೊಂಡಿದೆ. ಪ್ರಣಬ್ ಮೊಹಂತಿ ಹೈ ವೋಲ್ಟೇಜ್ ಸಭೆಯನ್ನ ಕರೆದಿದ್ದಾರೆ ನಿನ್ನೆ. ಈವರೆಗಿನ ತನಿಖೆ ಬಗ್ಗೆ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ ಪ್ರಣಬ್ ಮೊಹಂತಿ ಅವರು, ಎಸ್ ಐ ಟಿ ಮುಖ್ಯಸ್ಥರು ಇವರು. ನಿನ್ನೆ ಎಸ್ ಐ ಟಿ ಕಚೇರಿಯಲ್ಲಿ ಅಧಿಕಾರಿಗಳ ಎಂಟು ಗಂಟೆ ಮೀಟಿಂಗ್ ಅನ್ನು ನಡೆಸಿದ್ದಾರೆ. ತನಿಖೆ ವೇಗ ಹೆಚ್ಚಿಸಲು ಪ್ರಣಬ್ ಮೊಹಂತಿ ಸೂಚನೆಯನ್ನ ಕೊಟ್ಟಿದ್ದಾರೆ ಎನ್ನುವಂತ ಮಾಹಿತಿ ಕೂಡ ಸಿಗ್ತಾ ಇದೆ. ಯೂಟ್ಯೂಬರ್ ಸುಮಂತನ ಮತ್ತೊಂದು ಆಡಿಯೋ ಕೂಡ ಈಗ ವೈರಲ್ ಆಗಿದೆ. ಇದ್ರ ಜೊತೆ ಒಂದ್ ಕಡೆಯಲ್ಲಿ ಎಸ್ ಐ ಟಿ ತನಿಖೆ, ಇನ್ನೊಂದ್ ಕಡೆಯಲ್ಲಿ ಯೂಟ್ಯೂಬರ್ ಸುಮಂತ್ ಧರ್ಮಸ್ಥಳದ ಪರವಾಗಿ ಒಂದಿಷ್ಟು ಜನ ಈತನ ಜೊತೆ ಕೈ ಜೋಡಿಸಿದ್ದಾರೆ. ಈ ಬುರುಡೆ ಗ್ಯಾಂಗ್ ಏನ್ ಮಾಡ್ತಿದ್ಯಾ ಅಂತ ಹೇಳಿದ್ರೆ ಒಂದಿಷ್ಟು ಯೂಟ್ಯೂಬರ್ ಗಳನ್ನ ಒಂದು ಇಟ್ಕೊಂಡು ಧರ್ಮಸ್ಥಳ ವಿರುದ್ಧವಾಗಿ ಅಪಪ್ರಚಾರ ಮಾಡುವಂತ ನಿಟ್ಟಿನಲ್ಲಿ ಪ್ರಯತ್ನ ಪಟ್ಟರು ಅಂತ ಗೊತ್ತಾಗ್ತಾ ಇರುವಂತ ವಿಚಾರ. ಅದಕ್ಕೆ ಮೂಲ ಕಾರಣನೇ ಸುಮಂತ್. ಯಾಕಂತ ಹೇಳಿದ್ರೆ ಫಂಡಿಂಗ್ ಬರ್ತಾ ಇದೆ, ಕೇರಳದಿಂದ ಬರ್ತಾ ಇದೆ, ಆಮೇಲೆ ಹೊರದೇಶಗಳಿಂದ ಬರ್ತಾ ಇದೆ, ಚೀನಾದಲ್ಲಿ ಸುದ್ದಿ ಆಗ್ತಾ ಇದೆ, ಜಪಾನಲ್ಲಿ ಸುದ್ದಿ ಆಗ್ತಾ ಇದೆ. ಇವರಿಗೆಲ್ಲವೂ ಕಾರಣ ಫಂಡಿಂಗ್ ಬರ್ತಾ ಇದೆ ಅಪಪ್ರಚಾರ ಮಾಡೋಕೆ ಅಂತ ಹೇಳಿ ಸುಮಂತ್ ಹೇಳಿರುವಂತದ್ದು. ಒಂದು ಅಭಿಷೇಕ್ ಇದೆಲ್ಲ ಎಲ್ಲ ಹೇಳ್ಕೊಟ್ಟಿದ್ದಾನೆ, ಧರ್ಮಸ್ಥಳ ವಿರುದ್ಧವಾಗಿ ನೀನೇನೇ ಕಂಟೆಂಟ್ ಹಾಕು, ಸುದ್ದಿ ಹಾಕು, ದುಡ್ಡು ಕೊಡ್ತಾರೆ ನಮ್ ಬಾಸು ಅಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣ ಅಂತ ಹೇಳ್ಕೊಂಡು ಸುಮಂತ್ ಅಭಿಷೇಕ್ ಬಗ್ಗೆ ಆರೋಪ ಮಾಡಿದ್ದಾರೆ.
ಹ್ಮ್
ಇದೆಲ್ಲದರ ನಡುವೆ ಏನಾಯ್ತು ಅಂತ ಹೇಳಿದ್ರೆ, ಈಗ ಈ ಯಾವನ ಆರೋಪ ಮಾಡ್ತಿದ್ನಲ್ಲ ಸುಮಂತ್, ಆತನ ಆಡಿಯೋಗಳೇ ಈಗ ಬಹಿರಂಗಗೊಳ್ತಾ ಇವೆ.
ಹೌದು ಹೌದು,
ಯೂಟ್ಯೂಬರ್ಗಳಿಗೆ ಹೊಡೆದ್ರಲ್ವಾ, ಅದು ಫಸ್ಟೇ ಗೊತ್ತಿದೆ ಅಂತೆ. ಇವೆಲ್ಲವೂ ಕೂಡ ಪ್ರೀ ಪ್ಲಾನ್ಡ್ ಅಂತೆ, ಅವೆಲ್ಲವೂ ಕೂಡ ಆಡಿಯೋದಲ್ಲಿ ಬಯಲಾಗ್ತಾ ಇದೆ. ಏನ್ ಹೇಳುದು ಈ ಚೈಲ್ಡಿಶ್ಗಳಿಗಂತ?
ಎಸ್.
ಇವನ್ ಹಿಂದೆ ಸಪೋರ್ಟ್ ಮಾಡ್ತಾ ಇರುವವರು ನ್ಯಾಯ ಕೊಡಿಸ್ಬೇಕು ಅಂತ ಅಲ್ಲ ಅಂತ ಇದ್ರಲ್ಲಿ ಗೊತ್ತಾಗ್ತಾ ಇದೆ.
ಏನ್ ಹೇಳೋದು ಏನೋ ಇವರೆಲ್ಲ.
ನ್ಯಾಯ ಕೊಡಿಸ್ಬೇಕಂತಲ್ಲ.
ಇದುವರೆಗೂ ಕಿರಿಕ್ ಕೀರ್ತಿ ಇದ್ರ ಬಗ್ಗೆ ಏನು ಮಾತಾಡಲಿಲ್ಲ.
ಆ ಆಡಿಯೋದಲ್ಲಿ ಇನ್ನೊಂದಿದೆ, ಧರ್ಮಸ್ಥಳ ಕೇಸನ್ನೇ ಟರ್ನ್ ಮಾಡುವಂತ ನಿಟ್ಟಿನಲ್ಲಿ ಲವ್ ಜಿಹಾದ್ ಎನ್ನುವಂಥದ್ದು ಕೂಡ ಇಲ್ಲಿ ತಗೊಂಡ್ ಬರೋಣ, ಆ ಕಂಟೆಂಟ್ ಅನ್ನ ತಗೊಂಡ್ ಬರೋಣ ಅಂತ ಸುಮಂತ್ ಅದ್ರ ಬಗ್ಗೆ ಚರ್ಚೆ ಮಾಡಿದ್ದಾರಂತೆ. ಸುಮಂತ್ ಜೊತೆ ಒಂದಿಷ್ಟನ್ನ ಚರ್ಚೆ ಮಾಡಿದ್ದಾರಂತೆ.
ಹ್ಮ್ ಹ್ಮ್
ಅಂದ್ರೆ ಧರ್ಮಸ್ಥಳ ಬುರುಡೆ ಕೇಸ್ಗೆ ಇನ್ನೊಂದು ತದ್ವಿರುದ್ಧವಾಗಿ ಇನ್ನೊಂದು ಮಾಡೋಣ, ಆ ಕೇಸ್ ಏನ್ ತನಿಖೆ ನಡೀತಾ ಇದೆ, ಪ್ರಗತಿ ಏನ್ ಆಗ್ತಾ ಇದೆ ಅಲ್ವಾ, ಸುದ್ದಿನ ಇನ್ನೊಂದ್ ಕಡೆ ಕಾನ್ಸಂಟ್ರೇಟ್ ಮಾಡೋ ತರ ಮಾಡೋಣ, ದಿಕ್ ತಪ್ಪಿಸುವಂತ ಪ್ರಯತ್ನ ಮಾಡೋಣ, ಅದು ಆಗೋಕ್ ಶುರುವಾಯ್ತಂತೆ.
ಹ್ಮ್ ಅವೆಲ್ಲ ಆಗಲ್ಲ. ಯಾರೋ ಯಾರು ಹೇಳ್ಕೊಟ್ರು ನಿಮ್ಗಿದೆಲ್ಲ? ಸುಮಂತ
ಇದೆಲ್ಲ ಸುಮಂತ್ ಮಾಡ್ತಾ ಇರುವಂತದ್ದು. ಕಾಲ್ ರೆಕಾರ್ಡ್ ಇದೆ, ಕಾಲ್ ರೆಕಾರ್ಡ್ ಇದೆ, ತೋರಿಸ್ತೀವಿ ಅದನ್ನ.
ಸುಮಂತಂಗೆ ಯಾರು ಹೇಳ್ಕೊಟ್ರು? ಅಲ್ಲ, ಸುಮಂತ್ ಸುಮಂತಂಗೆ ಯಾರು ಹೇಳ್ಕೊಟ್ರು ಈ ಥರ ಮಾಡು ಅಂತ, ಈ ಥರ ಹೇಳು ಅಂತ? ಯಾರು ಕಿರಿಕಿರ್ತಿ ಹೇಳ್ಕೊಟ್ರ ಅಥವಾ ನಿಮ್ಮ ಬೆಂಬಲಿಗರು ಹೇಳ್ಕೊಟ್ರ? ಕಿರಿಕಿರ್ತಿ ಇದುವರೆಗೂ ಏನು ಅದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡೋದಾಗ್ಲಿ ಅದ್ರ ಬಗ್ಗೆ ಮಾತಾಡೋದಾಗ್ಲಿ ಇಲ್ವೇ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಓಕೆ, ಸುಮಂತ್ ಸ್ನೇಹಿತನ ಜೊತೆ ಮಾತನಾಡಿರುವಂತ ಆಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಕೋರ್ಟ್ ಕೇಸ್ ನನಗೆ ಮಾಮೂಲಿ ಅಂತಾನೆ. ಓ, ಇನ್ನು ತಾಯಿ ಹೊಟ್ಟೆಯಿಂದ ಈಗ ಹುಟ್ಟಿರೋ ಕೂಸು ಕೋರ್ಟ್ ಕೇಸ್ ಮಾಮೂಲಿ ಅಂತೆ. ಯೂಟ್ಯೂಬರ್ ಸುಮಂತ್ನಿಂದ ಹೊಸ ಬಾಂಬ್, ಇನ್ನು ಒಂದಾದ್ರೂ ಆಡಿಯೋ ವೈರಲ್ ಆದ್ರೆ ಚೆನ್ನಾಗಿರಲ್ಲ ಅಂತೆ. ನೀನು ಮಾತಾಡಿರೋ ಮಾತಿನ್ನೇನು, ಯಾಕೆ ವೈರಲ್ ಆಗಬಾರ್ದು? ಫಸ್ಟ್ ಆಫ್ ಆಲು ಸತ್ಯಕ್ಕೆ ನ್ಯಾಯ ಸಿಗಬೇಕೆಂದ ಸುಮಂತ್ ಸ್ನೇಹಿತ. ಯೂಟ್ಯೂಬರ್ ಸುಮಂತ್ನಿಂದ ಸ್ನೇಹಿತನಿಗೆ ಅವಾಜ್, ಅದೇನ್ ಮಾಡ್ಕತಿಯ ಮಾಡ್ಕೊಳ್ಳೋ, dash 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 beep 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 beep. ಏನ್ ಕಮ್ಮಿ ಬೈದವನ ಪುಣ್ಯಾತ್ಮ ಇವನು? ಆ ಯಾವ್ಯಾವ ರೀತಿ ಬೈದಿದ್ದಾನೆ ಇವನು, ಯಾವ್ಯಾವ ರೀತಿ?
ಅಂದ್ರೆ ಫಸ್ಟ್ ಈ ಸುಮಂತನ್ನ ಒದ್ದು ಒಳಗಡೆ ಹಾಕ್ಬೇಕು.
ಹಾ, ಇವನು ಏನು ಇವನು
ಈಗ ಇಷ್ಟೊಂದು ಆಡಿಯೋ ವೈರಲ್ ಆಗ್ತಿದೆ ಅಲ್ಲ, ಪೊಲೀಸ್ನವ್ರು ಎಲ್ಲೋದ್ರು? ಸುಮೋಟೋ ಕೇಸ್ ದಾಖಲು ಮಾಡ್ಕೋಬೇಕು ತಾನೆ, ಇವನ್ ಮೇಲೆ ತನಿಖೆ ಮಾಡ್ಬೇಕು ತಾನೆ.
ಹ್ಮ್
ಯಾರೋ ಒಬ್ರೀಗ ಸ್ಟೇಟ್ಮೆಂಟ್ ಕೊಡ್ತಾರೆ, ಒಂದು ಪೋಸ್ಟರ್ ಹಾಕ್ತಾರಂತ ತಕ್ಷಣ ಆತನ ವಿರುದ್ಧ ಕ್ರಮಕ್ಕೋಸ್ಕರ ಸುಮೋಟೋ ಕೇಸ್ ಹಾಕೊಂಡು ಒಳಗಡೆ ಹಾಕ್ತಾರೆ, ಜೈಲಿಗೆ ಹಾಕ್ತಾರೆ, ಕೇಸ್ ತನಿಖೆ ಮಾಡ್ಬೇಕು ಅಂತೆಲ್ಲ ಹೇಳ್ತಾರೆ.
ಹ್ಮ್
ಈತನ ವಿರುದ್ಧ ಯಾಕೆ ಆಗ್ತಾ ಇಲ್ಲ? ಪಬ್ಲಿಕ್ ಅಲ್ಲಿ ಅವಾಜ್ ಆಗ್ತಿದ್ನಲ್ಲ, ಒಂದು ಆಡಿಯೋ ವೈರಲ್ ಆಗ್ತಿದೆಯಲ್ಲ, ಸುಮಂತನ ಸ್ನೇಹಿತನಿಗೆ ಹೇಳ್ತಿದ್ನಲ್ಲ, ನಿನ್ನನ್ನ ಬೇರೆ ತರನೇ ನೋಡ್ಕೊಳ್ತೀವಿ, ತುಮಕೂರಿ ಬಾ ನೋಡ್ಕೊಳ್ತೀವಿ, ನನ್ನ ಬ್ಯಾಕ್ಗ್ರೌಂಡ್ ಗೊತ್ತಾ, ನನ್ನ ಅಣ್ಣ ತಮ್ಮ ಹೆಂಗ ಇದ್ರೆ ಗೊತ್ತಾ, ನನ್ನ ಜೊತೆ ಇರೋರು ಯಾರು ಅಂತ ಗೊತ್ತಾ, ನಿನ್ ಜೊತೆ ಇರೋರು ಯಾರು Dharmasthala ಕೇಸನ್ನ ಟರ್ನ್ ಮಾಡೋರಾ ಟರ್ನ್ ಮಾಡೋರ?
ಹ್ಮ್ ಅವನಿಗೆ ಭಯ ಹುಟ್ಸೋದು, ಬೆದರಿಕೆ ಒಡ್ಡೋದು. ಹ್ಮ್
ಹಾಗಾದ್ರೆ ನಮಗೆ ಇದೇ ಸತ್ಯ ಅಂತ ನಾವು ಹೇಳ್ತಾ ಇಲ್ಲ, ಅಲ್ಲಿ ಸತ್ಯ ಏನಿದೆ ಅದು ಹೊರಬರ್ಲಿ, ಅದು ಯಾವುದೇ ಆಗಿರ್ಲಿ ಬೇಕಾದ್ರೆ ಸತ್ಯ ಹೊರಗಡೆ ಬರ್ಬೇಕಷ್ಟೇ. ಲೆಫ್ಟ್ ಆರ್ ರೈಟ್ ನಮಗದಲ್ಲ, ನಾವು ಸೆಂಟರ್. ಏನ್ ಆಗ್ತಾ ಇದೆ ಅದನ್ನ ನಿಮ್ಮ ಮುಂದೆ ಇಡುವಂತ ಪ್ರಯತ್ನ ಮಾಡ್ತಾ ಇದ್ವಿ. ಕಣ್ಣಿಗೆ ತೋರ್ತಾ ಇರುವಂತದ್ದು ನಾವು ನಿಮ್ಗೆ ಹೇಳ್ತಾ ಇದ್ವಿ ಅಷ್ಟೇ, ನಾವು ಯಾವ್ದು ಕತೆ ಕಟ್ಟಿ ಹೇಳ್ತಾ ಇಲ್ಲ. ಎಸ್ ಐ ಟಿ ರಿಪೋರ್ಟ್ ಬರುತ್ತೆ, ರಿಪೋರ್ಟ್ ಅಲ್ಲಿ ಸಾಕಷ್ಟು ಸಿಗುತ್ತೆ ಮಾಹಿತಿಗಳು. ಆದ್ರೆ ಇದಕ್ಕೂ ಮುಂಚೆ ಕಣ್ಣಿಗೆ ಕಾಣಿಸ್ತಾ ಇದೆಯಲ್ಲ ಈತನ ಆಡಿಯೋಗಳೆಲ್ಲ ಸುಮಂತಂದು, ಓ ಇದಕ್ಕೆ ಸ್ಕೆಚ್ ಹಾಕಿ ಅಲ್ಲಿ ಯೂಟ್ಯೂಬರ್ಗಳಿಗೆ ಹೊಡೆಯುವಂತ ಪ್ರಯತ್ನ ಅದೆಲ್ಲ ಮುಂಚೆನೆ ಗೊತ್ತು. ಅಲ್ಲಿ ಸಮೀರ್ ಅಲ್ಲಿಗೆ ಹೋಗದಿದ್ರೆ ಆತನ ಮುಗ್ಸೇ ಬಿಡ್ತಿದ್ರು, ಈ ತರದೆಲ್ಲ ಮಾತಾಡ್ತಿದ್ರಲ್ಲ. ಅಂದ್ರೆ ಈ ಕೇಸನ್ನೇ ಟರ್ನ್ ಮಾಡುವಂತ ನಿಟ್ಟಲ್ಲಿ ಈ ತರ ಮಾಡಿದ್ರ, ಅಥವಾ ಫಂಡಿಂಗ್ ಬರ್ತಾ ಇದೆ ಅಂತ ಆರೋಪ ಮಾಡ್ತಿದ್ನಲ್ಲ ಯಾರು ಸುಮಂತ್, ಅಭಿಷೇಕ್ ಹೇಳದ್ನಂತ ಹೇಳ್ಕೊಂಡು ಈತನ್ನ ಯಾರು ಮನವೊಲಿಸಿ ಬೇರೆ ತರ ಹೇಳ್ಕೊಟ್ರ ಸುಮಂತ್ಗೆ ಏನಂತ ಪ್ರಶ್ನೆ ಉದ್ಭವ ಆಗ್ತಾ ಇದೆ.
ಹ್ಮ್
ಎಸ್ ಐ ಟಿ ಅವರು ಸುಮೋಟೋ ಕೇಸ್ ದಾಖಲು ಮಾಡ್ಕೊಂಡು ಸುಮಂತನ್ನೇ ಫಸ್ಟ್ ಒದ್ದು ಒಳಗಡೆ ಹಾಕಿ ತನಿಖೆ ನಡೆಸಬೇಕಾಗತ್ತೆ.
ಎಸ್, ಬನ್ನಿ ನೋಡುವ ಅದು ಏನಿದೆ ಹೊಸ ಬಾಂಬ್. ಅವನು ಮಾತಾಡಿರೋ ಆಡಿಯೋ ಬಹಳ ಕೇಳ್ತಾ ಇದ್ರೆ ಮೈಯೆಲ್ಲ ಉರಿಯುತ್ತೆ. ಒಂದ್ಸಲ ನೀವು ಕೇಳ್ಕೊಂಬಂದ್ಬಿಡಿ.
ನೀವೇನ್ ಅನ್ಕೊಂಡಿದ್ದೀರ ಬ್ರೋ? ನಾನು ಯಾವ ತರ ಹೇಳಿದ್ದೀನ ನಾನು ಯಾವ ತರ ಹೇಳಿದ್ದೀನ ಬ್ರೋ?
ಸಿಗ್ತದೆ ತಡ್ರಿ ಬ್ರೋ. ಏನಂತ?
ಈಗ ಆರ್ ಡಿ ಅನ್ನು ಕಳ್ಸಿದ್ರ ಅರುಣ್ ಸಮರ್ದ?
ಕಸ ಹಾಕ್ತೀನಪ್ಪ.
ಆರ್ ಡಿ ಅನ್ನು ಕಳ್ಸಿದ್ರ ಬ್ರೋ ಅರುಣ್ ಸಮರ್ದ? ನೋಡಿ, ಅರುಣ್ ಸಮ ಅರುಣ್ ಸಮರ್ದ ಎಂಟ್ರಿ.
ಇಲ್ಲ, ಅದೊಂದೇ ಕಳ್ಸಿರೋದು.
ಹ್ಮ್.
ಯಾಕ್ ಬ್ರೋ ಹಿಂಗ್ ಮಾಡ್ತೀರಾ?
ಏನ್ ಬ್ರೋ?
ಈ ಚೂತೆ ಕೆಲಸ ಮಾಡೋದ್ ಸರಿನಾ?
ನಂಗೆ ನ್ಯಾಯ.
ಏ ನಿನ್ ನ್ಯಾಯಕ್ಕೆಲ್ಲ ಚೂತೆ ಕೆಲಸ ಮಾಡೋದ್ ಸರಿನಾ?
ಹಾ.
ಜೊತೆಲೆ ಇತ್ಕೊಂಡು
ಹಾ, ನೀವ್ ಮಾಡಿಲ್ವಾ? ನಾವ್ ನ್ಯಾಯ ನ್ಯಾಯ ಏನ್ ಬ್ರೋ ಅಲ್ಲಿ?
ಇನ್ನ ನ್ಯಾಯದ ಪರ ನೋಡ್ತೀಯ? ತುಮಕೂರಲ್ಲೇ ತೋರಿಸ್ತೀನಿ ನ್ಯಾಯನಾ?
ಏನ್ ನ್ಯಾಯ?
ನೋಡ್ತೀಯಾ?
ಏನು?
ನೋಡ್ತೀಯಾ? ನಿನ್ ತುಮಕೂರಲ್ಲೇ ನ್ಯಾಯ ತೋರ್ಸಿಸ್ತೀನಿ ನೋಡ್ತೀಯಾ?
ಏನ್ ತುಮಕೂರಲ್ಲಿ?
ನಿನಗ್ ತುಮಕೂರಲ್ಲೇ ನ್ಯಾಯ ತೋರಿಸ್ತೀನಿ ನೋಡ್ತೀಯಾ? ತುಮಕೂರಲ್ಲೇ ನಿನಗ್ ನ್ಯಾಯ ತೋರ್ಸಿಸ್ತೀನಿ ನೋಡ್ತೀಯಾ?
ಏನ್ ಅರ್ಥ?
ಆಗಲ್ ನನ್ ಬ್ಯಾಕ್ ಗ್ರೌಂಡ್ ಸುಮ್ನೆ ನಿನ್ ನಿನ್ ಸ ಈ ಕೆಲ್ಸ ಮಾಡೋದ್ನ ಬಿಟ್ಬಿಡು. ನನ್ ಸಾಟದ ಫೇಮಸ್ ಆಗೋಕೆ ನೇಮು ಫೇಮಸ್ ಬಕೆಟ್ ಹಿಡಿಯೋ ಕೆಲ್ಸನ.
ಏ ಹೇ, ನಾನು ಅದಕ್ ನಾನ್ ಫೇಮಸ್ ಆಗ್ಬೇಕು ಅಂದ್ರೆ ನಾನೇ ಬಿಡ್ತಿದ್ದೆ ಅದನ್ನ. ನನ್ನ ಹೆಸರು
ಇವಾಗ ನಾಳೆನೆ ಬರ್ಲಾ? ನಾಳೆನೆ ಬರ್ಲಾ?
ಏನ್ಕೆ?
ನಿಮ್ ಮನೆ ತಕ್ ನಾಳೆನೆ ಬರ್ಲಾ? ಎಲ್ಗೂ ಎದ್ರಕಳಲ್ಲ, ಯಾವನ್ಗೂ ಎದ್ರಕಳಲ್ಲ. ಸರಿ ಹೇಳ್ತಲ್ವಾ?
ಹ್ಮ್.
ಯಾವನ್ಗೂ ಎದ್ರಕಳಲ್ಲ.
ಹ್ಮ್.
ಇಲ್ಲ ನಿನ್ ಸಾಟದ ನ್ಯಾಯ ಇದ್ರೆ ಬಾ ನೀನು.
ಹ್ಮ್, ನ್ಯಾಯ ಇರೋದ್ಕೆ ಬ್ರೋ.
ಹ್ಮ್ ನಿನ್ ನಿನ್ ನ್ಯಾಯ ಇದ್ರೆ ಕಂಪ್ಲೇಂಟ್ ಕೊಡು.
ಹ್ಮ್, ಕಂಪ್ಲೇ ಕಂಪ್ಲೇಂಟು ಬರ್ತದೆ ತಡ್ರಿ.
ಹ್ಮ್
ಹ್ಮ್, ವೆಯ್ಟ್ ವೆಯ್ಟ್ ಮಾಡ್ರಿ.
ಹ್ಮ್ ಏನ್ ವೇಟ್ ಮಾಡಿರು?
ಅಷ್ಟೇ, ಏನು ಮಾಡಿ.
ನೋಡಿ, ರಿಕ್ವೆಸ್ಟ್ ಮಾಡಿ ಕೇಳ್ತಾ, ನಾನ್ ನಿಮ್ಗೆ ಏನೇ ಹೇಳಿದ್ರು ನಿಮ್ ನಂಬಿಕೆ ಇಟ್ಟು ಹೇಳಿರ್ತೀನಿ.
ಹ್ಮ್.
ಅದನ್ನ ಸುಮ್ನೆ ಆಡಿಯೋ ಎಲ್ಲ ರಿವೀಲ್ ಮಾಡ್ಬೇಡಿ,
ಹ್ಮ್.
ಸರಿನಾ? ನಾನು ಯಾವತ್ತಾದ್ರೂ ಇವ್ರ ಹಿಂದೆ ಅವ್ರಿದ್ದಾರೆ ಇವ್ರಿದ್ದಾರೆ ಅಂತ ಹೇಳಿದಿನ?
ಇಲ್ಲ.
ಹಾ, ಹೇಳಿದಿನ?
ಇಲ್ಲ.
ಅದ್ ಹೆಂಗಾಗುತ್ತೆ ಗೊತ್ತಾ?
ಹ್ಮ್.
ನಾನ್ ಹೇಳಿದ್ವಾ ಬ್ರ ಹಿಂಗ್ ಹೇಳಿದ್ರು ಅಭಿ ಅವರು ಅಂತ?
ಹ್ಮ್.
ಅದನ್ನ ಹೇಳಿದೀನಿ ಅಂತ ಹೇಳಿದ್ರೆ ತಾನೆ ನೀವ್ ಆಡಿಯೋ ಕಳ್ಸೋದು ಎಷ್ಟು ಮಟ್ಟಿಗೆ ಸರಿ?
ಬ್ರೋ, ನಂಗೆ ನ್ಯಾಯಕ್ಕೆ ಸಪೋರ್ಟ್ ಮಾಡ್ಬೇಕು ಅನ್ಸ್ತು.
ನ್ಯಾಯಕ್ಕೆ ಸಪೋರ್ಟ್ ಅಲ್ಲ ಬ್ರೋ, ನಿನ್ಗೇನ್ ಗೊತ್ತು ಬ್ರೋ? ನಿನ್ಗೇನ್ ಗೊತ್ತು?
ನನಗೆ ಗೊತ್ತಿರೋ ಅಷ್ಟು.
ಈಗ ಆಗಲ್ತು ಅನ್ನು, ನಿಮ್ ಚಾನಲ್ ಮೇಲೆ ಕೇಸ್ ಕೇಸ್ ಹಾಕ್ಸಕ್ ಆಗಲ್ತಾ ನನ್ಗೆ? ನಿಮ್ ಚಾನಲ್ ಮೇಲೆ ಗೂಂಡಗಳು ಅಂತ ಅಂದಿದ್ರಲ್ಲಿ ನಿನ್ ಮೇಲೆ ಕೇಸ್ ಹಾಕ್ಸಕ್ ಆಗಲ್ತಾ?
ಚಾನಲ್ ಹೋದ್ರೋಯ್ತು ಬ್ರೋ.
ಗೂಂಡಗಳು ಯಾರು?
ಆಯ್ತು, ಹೋದ್ರು ಅಲ್ಲಿ ಚಾನಲ್ಲೇ ಹೋದ್ರು ಅಲ್ಲಿ ನಂಗೇನು.
ನಿನ್ ನಿನ್ ತುಮ್ ತುಮಕೂರಲ್ಲೇ ತೋರ್ಸಿಸ್ತೀನಿ ನಿನ್ಗೆ, ನೀನ್ ಏನು ಅಂತ ತುಮಕೂರಲ್ಲೇ ತೋರ್ಸಿಸ್ತೀನಿ, ಯಡಿಯೂರಲ್ವೇ ತೋರ್ಸಿಸ್ತೀನಿ.
ಹ್ಮ್. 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 ಹ್ಮ್, ತೋರ್ಸಿ. ನಾನ್ ಸತ್ಯ ಎಲ್ಲೈತೆ ಅಲ್ಲಿ ಇರ್ತೀನಿ ಬ್ರೋ, ಸರಿನಾ?
ಹ್ಮ್
ಸತ್- ಸತ್ಯ ಸತ್ಯ ಇನ್ನೊಂದ್ ಸ್ವಲ್ಪ ದಿನದಲ್ಲಿ ಜನಗಳಿಗೂ ಗೊತ್ತಾಯ್ತದೆ
ಹಾ ಈಗ ವಾಡಿಯದಲ್ಲಿ ಏನೈತೆ? ನಾನು ಹೇಳಿದ್ದೀನ ಅವ್ರ ಹಿಂದೆ ಇದ್ದಿದ್ದಾರೆ ಅದಿದ್ದಾರೆ ಅಂತ?
ಯಾವ್ದಿದ್ದಾರೆ ಅಂತ.
ನಾನು ಯಾವತ್ತಾರು ಹೇಳಿದ್ದೇನೆ ನಮ್ ಹಿಂದೆ ಅವ್ರಿದ್ದಾರೆ ಇವ್ರಿದ್ದಾರೆ ಅಂತ?
ಅದು ನನ್ನ ಹತ್ರ ಏನು ಹೇಳಿಲ್ಲ.
ಹಾ, ಮತ್ತೆ ನೀವ್ ಅದ್ ಹೆಂಗ್ ತಗೊಂಡೋಗ್ಬಿಟ್ಟು ಆಡಿಯೋ ಕೊಟ್ಬಿಡ್ತೀರ ಅವ್ರಿಗೆ?
ಹ್ಮ್. ಆಡಿಯೋ ಕೊಟ್ಟಿದ್ದು.
ಇನ್ ಯಾವತ್ತಾರು ನಂಬಿಕೆ ನಂಬಿಕೆ ಬರ್ತದ?
ಬರಲ್ಲ.
ಹಾ,
ಬರಲ್ಲ.
ಸರಿ, ಅವನ್ ಹ್ಮ್ ನೀನ್
ಬ್ರೋ. ಸತ್ಯದ ಪರ ಇರ್ತೀನಿ ಬ್ರೋ. ಈಗ ಕೇಳಿ, ಸತ್ಯನೂ ಗೊತ್ತಾಯ್ತದೆ.
ಹಾ, ಸತ್ಯ ಗೊತ್ತಾಗ್ಲಿ ಗೊತ್ತಾಗ್ಲಿ ಅವ್ನ್ ಕೇಸ್ ಹಾಕೊಂತಾನೆ, ಕೋರ್ಟಲ್ಲಿ ಪ್ರೂವ್ ಮಾಡ್ಬೇಕು ತಾನೆ ನಾನು, ನಾ ಮಾಡ್ಕತೀನಿ, ಸರಿನೇ?
ವೆಯ್ಟ್ ಮಾಡ್ರಿ. ಹ್ಮ್. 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 ಹ್ಮ್.
ಇವಾಗ್ಲೇ ಹೇಳ್ತವ್ನಿ, ಅರುಣ್ ಶ್ಯಾಮ್ ಅವ್ರ ವಿಚಾರ ಏನಾದ್ರು ಬಂತು ಅಂದ್ರೆ ದೊಡ್ಡ ಮಟ್ಟಕ್ಕೆ ಕೊಂಡೋಯ್ತದೆ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಚೇತು ಹೇಳ್ತವ್ನಿ, ರೆಕಾರ್ಡ್ ಹಾಕೋಬೇಕಾದ್ರೆ ನಾನು ಯಾವ ಎಕ್ಸ್ಟ್ರೀಮ್ ಲೆವೆಲ್ ಬೇಕಾದ್ರೂ ಹೋಯ್ತೀನಿ.
ಹ್ಮ್. ಹ್ಮ್. ಹ್ಮ್.
ನಾವು ಮೆಂಟ್ಲು ನನ್ ಮಕ್ಳು, ಸರಿನೇ?
ಹ್ಮ್ ಹ್ಮ್
ನಾನ್ ಯಾವ ಎಕ್ಸ್ಟ್ರೀಮ್ ಲೆವೆಲ್ ಬೇಕಾದ್ರೂ ಹೋಯ್ತೀನಿ, ಯಾವ ಎಕ್ಸ್ಟ್ರೀಮ್ ಲೆವೆಲ್ ಬೇಕಾದ್ರೂ ಹೋಯ್ತೀನಿ.
ಹ್ಮ್ ಏನೇ ಆಗ್ಲಿ ಸದ್ಯಕ್ಕೆ ನ್ಯಾಯ ತಾನೆ.
ಏನ್ ಬೇಕಾದ್ರೂ ಮಾಡ್ತೀನಿ ನಾನು, ಏನ್ ಬೇಕಾದ್ರೂ ಮಾಡ್ತೀನಿ.
ಹ್ಮ್
ನಾನು ನನ್ ಕೋರ್ಟು ಕೇಸು ಅವಕ್ಕೆಲ್ಲ ಜೈಲು ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಳಲ್ಲ. ಹುಚ್ಚು ನನ್ನ ಮಗ, ರೆಕಾರ್ಡ್ ಹಾಕೊಳ್ಳಿ ಬೇಕಾದ್ರೆ. ನಾನು ಏನ್ ಬೇಕಾದ್ರೂ ಮಾಡ್ತೀನಿ.
ಹ್ಮ್
ನನ್ನ ಆಡಿಯೋ ಯಾವ್ದಾದ್ರು ಒಂದು ಲೀಕ್ ಆದ್ರೂ ಇನ್ನು ಹೇಳ್ತಾ ಇದೀನಿ, ನಿಮ್ ಜೊತೆ ಮಾತಾಡಿರೋದು ದೇವ್ರಾಣ ಹೇಳ್ತಾ ಇದೀನಿ.
ಹ್ಮ್ ಹ್ಮ್ ಹ್ಮ್
ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ಏನ್ ಬೇಕಾದ್ರೂ ಮಾಡ್ತೀನಿ ನಾನು, ಸರಿನಾ?
ಹ್ಮ್ ಹ್ಮ್
ಇದು ಇದು ಏನೋ ಮಾಡ್ಬಿಟ್ಟಿದ್ದೀರಿ ಬಿಡಿ, ಗೊತ್ತಿಲ್ಲ ನನಗೆ.
ಹ್ಮ್
ನಾನು ಏನ್ ಹುಚ್ಚು ನನ್ನ ಮಗ, ಏನ್ ಬೇಕಾದ್ರೂ ಮಾಡ್ತೀನಿ, ಸರಿನಾ?
ಹ್ಮ್ ಹ್ಮ್
ನಮ್ಮ ಅಣ್ದಿರೆಲ್ಲ ಹೆಂಗವ್ರೆ ಅಂತ ನಿನ್ಗೆ ಗೊತ್ತಿಲ್ಲ, ಸರಿನಾ? ಹುಚ್ಚು ನನ್ನ ಮಕ್ಳು ಅವ್ರುವೆ.
ಹ್ಮ್
ನಾನು ಹುಚ್ಚು ನನ್ ಮಗ ಇನ್ನುವೆ.
ಹ್ಮ್
ಈ ಕೋರ್ಟು ಕೇಸು ಅವೆಲ್ಲ ಕಾಲೇಜು ಮುಂಚೆನೆ ಇತ್ತು, ಇವಾಗೆಲ್ಲ ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳಲ್ಲ, ಜೈಲು ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳಲ್ಲ. ಎಕ್ಸ್ಟ್ರೀಮ್ ಲೆವೆಲ್ ಏನ್ ಬೇಕಾದ್ರೂ ಮಾಡ್ತೀನಿ, ಯಾವ ಲೆವೆಲ್ ಬೇಕಾದ್ರೂ ಇಳಿತೀನಿ, ಸರಿನಾ?
ಹ್ಮ್ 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 ಹ್ಮ್
ಇನ್ನೊಂದು ವಿಡಿಯೋ ಒಂದ್ ಆಡಿಯೋ ವೈರಲ್ ಆದ್ರೂ ನಿನಗೆ ಇದು ನಿನಗೂ ಇದಕ್ಕೂ ಸಂಬಂಧ ಇಲ್ದಿರೋ ವಿಚಾರ.
ಹ್ಮ್
ನಾನು ಆರೋಪ ಮಾಡಿದೀನಿ, ಕೋರ್ಟಲ್ಲಿ ಕೇಸ್ ಹಾಕ್ತೇನೆ, ನಾನು ಪ್ರೂವ್ ಮಾಡ್ಕೊತೀನಿ ಡಿಫಾಮೇಶನ್ ಕೇಸ್ನ, ಸರಿನೇ?
ಹ್ಮ್ ಹ್ಮ್
ಇದಕ್ಕೆ ಎಂಟ್ರಿ ಆದ್ರೆ
ಹ್ಮ್
this is not correct. ನನ್ ಯಾವ ಎಕ್ಸ್ಟ್ರೀಮ್ ಲೆವೆಲ್ ಬೇಕಾದ್ರೂ ಹೊಂಟೈತೀನಿ. ಹುಚ್ಚು ನನ್ ಮಗ ನಾನು, ಅದ್ ನಿಮ್ಗೆ ಗೊತ್ತಿಲ್ಲ, ನಮ್ದು ಇನ್ನೊಂದ್ ಮುಖ.
ಹ್ಮ್ ಹ್ಮ್
ಹಾಕ್ತೀನಿ. ನೀವೇನ್ ಅನ್ಕೊಂಡಿದ್ದೀರ ಬ್ರೋ?
ಓಕೆ, ಗಮನಿಸ್ತಾ ಇದ್ರಿ ಸುಮಂತ್ ಮಾತನಾಡ್ರೋ ಆಡಿಯೋ, ಅಲ್ಲಿ ಬರ್ತೀನಿ ಇಲ್ಲಿ ಬರ್ತೀನಿ, ಆಡಿಯೋ ಮತ್ತೆ ರಿಲೀಸ್ ಮಾಡಿದ್ರೆ ಚೆನ್ನಾಗಿರಲ್ಲ, ಹಂಗಿರಲ್ಲ, ಅದಿರಲ್ಲ, ಇದಿರಲ್ಲ, ಏನೋಪ್ಪ ಒಂದು ಅರ್ಥ ಆಗ್ತಾ ಇಲ್ಲ. ಅವನು ಏನು ಮಾಡ್ತೀಯ ಮಾಡ್ಕೋ ಅಂತಾನೆ, ಇವನು ನಾನು ಮಾಡ್ತೀನಿ ಅಂತಾನೆ. ಇವ್ರನ್ನ ಇವರು ದೊಡ್ಡ ದೊಡ್ಡ ಸುದೀಪು, ದರ್ಶನ್ನು, ಶಿವರಾಜ್ ಕುಮಾರು ಅಂತ ಅನ್ಕೊಂಡ್ಬಿಟ್ರ ಹೆಂಗೆ? ದೊಡ್ಡ ದೊಡ್ಡ ಹೀರೋಗಳು ಅನ್ಕೊಂಡ್ಬಿಟ್ರ ಹೆಂಗೆ? ನಿಮ್ಮ ನಿಮ್ಮನ್ನ ನೀವೇ
ಈಗ ಮಾಡೋಕ್ ಹೋಗಿ ಒಬ್ಬ ಹೀರೋ ಒಳಗಡೆ ಇದ್ದಾರೆ, ಹೀಗೆ ಮಾಡಕ್ ಹೋಗಿದ್ದು.
ಹಾ ಹಾ ಹ್ಮ್ ಅಲ್ಲಿ ಕರ್ಸು ಅಂದ್ರೆ ಈಗ ಏನ್ ನೀನ್ ತುಮಕೂರು ಶೆಡ್ ಕರೆಸ್ತೀಯಾ?
ಕರ್ಸು, ತುಮಕೂರಿ ಕರ್ಸು, ಆ, ಗೊತ್ತಾ ನಿನ್ಗೆ? ಏನ್ ಮಾಡ್ತೀಯ ಹಾ.
ಎಲ್ಲಿ ಕರೆಸ್ತೀಯ ನೀನು? ಅವಿವೇಕಿಗಳ ತರ ಮಾತಾಡ್ತಿರಲ್ರು ನೀವೊಬ್ರು. ಯೂಟ್ಯೂಬರ್ ಯೂಟ್ಯೂಬರ್ ತರ ಮಾಡಬೇಕು, ಯೂಟ್ಯೂಬರ್ ಯೂಟ್ಯೂಬರ್ ತರ ಕೆಲಸ ಮಾಡಬೇಕು, ಜರ್ನಲಿಸಮ್ ಮಾಡಬೇಕು. ಅದು ಬಿಟ್ಬಿಟ್ಟು ಬೇರೆದೇ ಮಾಡ್ತಾ ಇದ್ದೀರಾ. ಓಕೆ.